ಹೇಳ್ರಿ ಮುಗಿಸಿರಂತ ಪ್ರೆಷರ್ ಬರತ್ತ ನನಗೆ. ಮುಗಿಸಿಲ್ಲ ಮತ್ತೆ ಪಾಪ ನನ್ನ ನೋಡಕತ್ತಾರ, ಅವ್ರು ಸಿಟ್ಟಿಗೆ ಇರ್ತಾರೆ. ಇನ್ನು ಮುಗಿಸ್ತೀನಿ, ನಾನು ಭಾಳ ಕೇಳಲ್ಲ. ಇಲ್ಲಿ ಮಲ್ಲಮಾಂಬೆ ಅನಂತ ಪವಾಡಗಳನ್ನ ಮಾಡುತ್ತಾ ಹೋಗಿದ್ದಾರೆ. ಆ ತಾಯಿಯ ಪವಾಡವನ್ನ ಕೇಳಿದ ಜನರೆಲ್ಲರೂ ಮಲ್ಲಮ್ಮ ಇನ್ನಿಷ್ಟು ದಿನಗಳ ಕಾಲ ಇರಬೇಕು, ಮಲ್ಲಮಾಂಬೆಯ ಜೀವನ, ಆ ತಾಯಿಯ ಬದುಕು ಹೆಣ್ಣು ಸಂಕುಲಕ್ಕೆ ಇನ್ನಷ್ಟು ದಾರಿ ದೀಪವಾಗಬೇಕು, ಇಡೀ ಜಗತ್ತು ಗುಣಗಾನ ಮಾಡುತ್ತದೆ. ಅಂದು ಯೋಗ ಯೋಗಿ ಮಲ್ಲಮ್ಮ ಅತ್ತಿಗೆ ನನ್ನ ಅತ್ತಿಗೆ ಈ ಜಗತ್ತನ್ನ ಬಿಟ್ಟು ಹೋಗಬೇಡ, ಭೂಲೋಕದೊಳಗ ಇನ್ನಿಷ್ಟು ದಿನಗಳ ಕಾಲ ಇರಬೇಕು, ಇನ್ನು ಆರು ತಿಂಗಳ ವರ್ಷಪ್ಪತ್ತು ಇರ್ಬೇಕಂತ ತಿಳ್ಕೊಂಡು ಎಂದ ಮಲ್ಲಮಾಂಬೆಯ ಆಯುಷ್ಯವನ್ನ ಮುಂದೂಡಿದ ಯೋಮ ಯೋಗಿ. ಅದೇ ಪ್ರಕಾರವಾಗಿ ಈ ಊರೊಳಗ ಯಾವ ಊರಂದ್ರ ಬಾಗೇವಾಡಿ ತಾಲೂಕಿನ ರಾಜನ ರಾಜನಾಳ ಅಂತ ಒಂದು ಗ್ರಾಮ ಬರ್ತದ್ರಿ, ಕೇಳಿ. ರಾಜನಾಳ ಗ್ರಾಮದೊಳಗ ಮಲ್ಕನಗೌಡ ಅಂತಕ್ಕಂಥವ್ರು ಬರ್ತಾರೆ. ಆ ಮಲ್ಕನಗೌಡ ಮಗ ಹುಟ್ಟಿದ ಇಪ್ಪತ್ತೊಂದು ವರ್ಷಕ್ಕೆ ಸಾವು, ಮಲ್ಕನಗೌಡನ ಸಾವು. ಮಗ ಹುಟ್ಟಿದ ಇಪ್ಪತ್ತೊಂದು ವರ್ಷಕ್ಕೆ ಸಾವು. ಯಾವಾಗ ಮಗ ಹುಟ್ಟಿದ ಇಪ್ಪತ್ತೊಂದು ವರ್ಷಕ್ಕೆ ಮಗ ಬರ್ಲಕ್ ಕತ್ತಿದ, ಬರುವಂತ ಸಂದರ್ಭದೊಳಗೆ ಸ್ವಪ್ನ ಆಗ್ತಿತ್ತು. ಹೆಂಗ ಆಗ್ತಿತ್ತು ಅಂದ್ರೆ, ಯಮರಾಯ ಸ್ವಪ್ನದೊಳಗೆ ಬಂದು ಹೇಳ್ತಿದ್ದಂತ, ನಿನ್ನ ಇಂಥ ದಿನೇನೆ ನಿನ್ನ ಮಗನಿಗೆ ಎಂದು ಇಪ್ಪತ್ತೊಂದು ವರ್ಷ ತುಂಬತದ ಅಂದು ನಿನ್ನ ಜೀವವನ್ನ ನಾ ತೆಗೆದುಕೊಳ್ತೀನಿ ಅಂತ ಯಮರಾಯ ಸ್ವಪ್ನದಾಗ ಹೇಳ್ತಿದ್ದ. ಯಾವಾಗಿಂದ ಸ್ವಪ್ನದೊಳಗೆ ಯಮರಾಯ ಮಲ್ಕನಗೌಡನಿಗೆ ಹೇಳ್ತಿದ್ದ, ಇಂಥ ಸ್ವಪ್ನದ ವಿಚಾರವನ್ನ ಕುರಿತು ಯಾರಿಗೂ ಹೇಳುತ್ತಿರಲಿಲ್ಲ. ಆದ್ರೆ ಶಿವಧಾನದೊಳಗಿರುವಂತ ಸಂದರ್ಭ ಒಂದು ದಿನ ಒಬ್ಬ ಮಹಾತ್ಮ ಇದು ಮಲ್ಕನ ಗೌಡನ ಸ್ವಪ್ನದೊಳಗೆ ಬರ್ತಾನ್ರಿ. ಸ್ವಪ್ನದೊಳಗೆ ಬಂದು ಹೇಳ್ತಾನ, ನಿನ್ನ ಸಾವು ಯಮರಾಯ ಬಂದು ತೆಗೆದುಕೊಂಡು ಹೋಗ್ತೀನಿ ನಿನ್ನ ಮಗನಿಗೆ ಇಪ್ಪತ್ತೊಂದು ವರ್ಷ ಆದಾಗ ಅಂತ ನಿನಗೆ ಹೆಂಗ ಸ್ವಪ್ನ ಆಗ್ತದ, ಕನಸು ಬೀಳ್ತದಲ್ಲ, ಆ ಮರಣವನ್ನ ನಿನಗ ಮುಂದೂಡ್ತೀನಿ, ನನ್ನ ಬಳಿ ಬಾ. ನಿನಗೆ ಆಯುಷ್ಯ ಬಂದದಲ್ಲ, ಯಮಕ ಯಮರಾಯ ನಿನ್ನನ್ನ ಕರ್ಕೊಂಡು ಹೋಗ್ತಾನ, ಕರ್ಕೊಂಡು ಹೋಗುವುದು ನಾನು ನಿಲ್ಲಿಸ್ತೀನಿ ನಿನಗ, ಮುಂದೆ ಮತ್ತೆ ಇನ್ನೊಂದು ಇಪ್ಪತ್ತೈದು ವರ್ಷ ನಿನಗ ಬದುಕುವಂತ ಆಯುಷ್ಯ ಕೊಡ್ತೀನಿ ಅಂತೇಳಿ ಸ್ವಪ್ನ ಆಗ್ತದೆ. ಆತನ ಮುಖಾರ ಎಲ್ಲವನ್ನ ನೋಡಿದ ತನ್ನ ಮನದೊಳಗೆ ಗುರುತು ಗೊತ್ತಾದ, ಯಾರಿಗೂ ಗೊತ್ತಿಲ್ಲ. ಯಾವಾಗ ಆ ಗುರುತು ಆ ಸ್ವಪ್ನ ಬಂದು ಹೇಳಿತು, ಗುರುವನ್ನ ಗುರುವನ್ನ ಹುಡುಕುತ್ತಾ ಸಂಚಾರವನ್ನ ಮಾಡುತ್ತಾ ಹೋಗ್ತಾನೆ. ಸಂಚಾರ ಮಾಡುತ್ತಾ ಹೊರಟ ಹೊರಟ ಎಲ್ಲಿ ಹೋದರೂ ಸಹಿತವಾಗಿ ಸ್ವಪ್ನದೊಳಗೆ ಬಂದಿರುವಂತ ಗುರು ಭೇಟಿ ಆಗಲಿಲ್ಲ. ಯಾವಾಗ ಭೇಟಿ ಆಗಲಿಲ್ಲ, ಗುರುಗುಂಟ ಗ್ರಾಮಕ್ಕೆ ಬಂದ. ಗುರುಗುಂಟ ಗ್ರಾಮದೊಳಗೆ ಫೋಟೋ ತೋರಿಸ್ತಾರೆ. ಫೋಟೋ ತೋರಿಸಿದಾಗ ಆ ಫೋಟೋ ನೋಡಿದ್ರೆ ಇದೇ ನನ್ನ ಸ್ವಪ್ನದೊಳಗೆ ಬಂದವರು ಇವರೇ ನನ್ನ ಆಯುಷ್ಯವನ್ನ ಮುಂದೂಡ್ತೀನಿ ಅನ್ನುವಂತ ಮಾತು ಹೇಳಿದ್ದಾರೆ ಅಂತ ಹೇಳಿದಾಗ ಫೋಟೋ ನೋಡಿದ ಒಳಗೆ ಹೋಗ್ತಾನೆ, ಗುರುಗಳು ಸಿಗ್ತಾರಂತ ಬಳಿಕ ಒಳಗೋದ, ಗುರುಗಳನ್ನ ನೋಡಿದ, ನಮಸ್ಕಾರ ಮಾಡಿದ.
ಗುರುಗಳನ್ನ ನೋಡಿ ನಮಸ್ಕಾರ ಮಾಡಿದ. ಗುರುಗಳಿಗೆ ಹೇಳ್ತಾನ, ನನ್ನ ಮಗ ಹುಟ್ಟಿದ ಇಪ್ಪತ್ತೊಂದು ವರ್ಷಕ್ಕೆ ಸಾವಿರ ಅಂತ ಮಾತು ಹೇಳ್ದ. ಹೇಳಿದಾಗ ಇಲ್ಲಿ ಏನಾಯ್ತು? ಆ ಸಾವು ಹೆಂಗೆ ಬರ್ತದ ನೋಡು. ಆ ಸ್ವಾಮಿಗಳು ರುದ್ರಾಕ್ಷಿಯನ್ನು ಹಿಡ್ಕೊಂಡು ಜಪವನ್ನ ಮಾಡ್ಕೊಳ್ತಾ ಕುಳಿತುಕೊಳ್ತಾರೆ. ಒಳಗಿರ್ತಕ್ಕಂಥ ಸ್ವಾಮಿಗಳು, ನಾನು ಜಪ ಮಾಡುವನ್ನ ರುದ್ರಾಕ್ಷಿಯ ಮಾಲೆಗಳನ್ನ ನೇರವಾಗಿ ನೀ ಹಿಂಗ ನೋಡ್ಬೇಕು
ಅಂತ ಮಲ್ಕನಗೌಡನಿಗೆ ಹೇಳಿದರು ಪರಮ ಪೂಜ್ಯರು.
ಆ ರುದ್ರಾಕ್ಷಿಯ ಜಪವನ್ನ ಮಾಡುವಂತ ಪೂಜ್ಯರನ್ನ ನೋಡುತ್ತಾ ಮಲ್ಕನಗೌಡ ಹೆದರಿಗೆ ಕುಳಿತುಕೊಂಡ.
ಇಲ್ಲೇನಾಯ್ತು, ಯಮರಾಯ ಅವತ್ತವತ್ತು
ಆ ಮಠಕ್ಕೆ ಹೋಗ್ಯಾನ. ಅವತ್ತೇ ಇಪ್ಪತ್ತೊಂದು ವರ್ಷ ಮಗನಿಗೆ ತುಂಬ್ಯಾರ. ಅಂದೇ ರಾತ್ರಿ
ಎರಡೂವರೆಗೆ ಸಾವು ಬರಲಿದೆ.
ಯಾವಾಗ ಸ್ವಪ್ನ ಆಯ್ತು, ಯಾರ ಬಳಿ ಹೋದರೂ ಸಹಿತವಾಗಿ ನಿನ್ನ ಸಾವು ಯಾರಿಂದ ತಪ್ಪಿಸಲಾಗದು ಹೇಳಿದಾಗ ಗುರುಗಳ ಮುಂದೆ ಕೂತಾನೆ. ಮಧ್ಯರಾತ್ರಿ ಎರಡುವರಾಗಿತ್ತು.
ಯಮರಾಯ ಬಂದು ಪ್ರಾಣ ತೆಗೆದುಕೊಂಡ. ಮಧ್ಯರಾತ್ರಿ
ಮಲ್ಕನಗೌಡನ ಪ್ರಾಣ ತೆಗೆದುಕೊಂಡ. ಯಾವಾಗ ಮಲ್ಕನಗೌಡನ ಪ್ರಾಣ ಹೋಯಿತು,
ಜಪಕ್ಕೆ ಕೊಂದಿರುವಂತ ಮಹಾತ್ಮರು ಸಾಮಾನ್ಯವಾದವರಲ್ಲ.
ಈ ಜಪಶಕ್ತಿ ಅಂತಕ್ಕಂಥದ್ದು ಬಹಳ ದೊಡ್ಡದು ಬಂಧುಗಳೇ. ಆ ಜಪಶಕ್ತಿಯಿಂದ ರುದ್ರಾಕ್ಷಿಯ ತನ್ನ ಮಹಾಮಂತ್ರಗಳನ್ನ ಪಠಣೆಯನ್ನ ಮಾಡುತ್ತಾ
ಇಲ್ಲಿ ಹೊರಟಿದ್ರು. ಎಚ್ಚರ ಆಯಿತು ಗುರುಗಳಿಗೆ, ಪ್ರಾಣ ಹೋಗ್ಯದ ಅಂತ ತಿಳ್ಕೊಂಡು.
ಯಾವಾಗ ಪ್ರಾಣ ಹೋಗಿತ್ತು, ಮತ್ತೆ ಎರಡು ತಾಸು ಅಂತರದೊಳಗ ಆ ಪ್ರಾಣವನ್ನ ಮರಳಿ ಬರುವಂತೆ ಮಾಡ್ತಾರೆ. ಆ ಪ್ರಾಣವನ್ನ ಬರುವಂತೆ ಮಾಡಿರುವಂತ ಪರಮ ಪೂಜ್ಯರು ಬೇರೆ ಯಾರು ಅಲ್ಲ, ಶ್ರೀ ಷಡಸ್ಥಲ ಬ್ರಹ್ಮ ಗಜದಂಡ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರೇ ಗುರುಗುಂಡ ಮಹಾಪುಣ್ಯ ಮಹಾತ್ಮರ ಬಂಧುಗಳೇ.
ಅಂತ ಮಹಾತ್ಮರು ಸಾಲೋಟಗಿ ಗ್ರಾಮದೊಳಗೆ ಹುಟ್ಟಿ ಜನಿಸಿ ಹೋಗ್ಯಾರಂದ್ರ ಈ ಸಾಲೋಟಗಿ ಗ್ರಾಮ ಸಾಮಾನ್ಯವಾದ ಊರಲ್ಲ ಬಂಧುಗಳೇ.
ಸಂತ ಮಹಾತ್ಮರು ಉದಯಿಸಿದ ನಾಡು ಪುಣ್ಯ ಭೂಮಿಯೊಳಗ ಅವತಾರವನ್ನು ಹೇಳ್ತಾರೆ ಅಂದ್ರೆ ಅದು ಸಾಲೋಟಗಿ ಗ್ರಾಮ ಅನ್ನುವಂತ ಮಾತು ಬಂಧುಗಳೇ.
ಇದು ಎಚ್ಚರ ಇರಬೇಕು ಅಂತ ಪುಣ್ಯ ಮಾಡಿರ್ತಕ್ಕಂಥ ಪುಣ್ಯ ಕ್ಷೇತ್ರ ಬಂಧುಗಳೇ. ಇಲ್ಲಿ ಯೋಮ ಯೋಗಿ ಮಲ್ಲಮಾಂಬೆಯ ಆಯುಷ್ಯವನ್ನ ಮುಂದೆ ಹೂಡಿದ.
ಸಂತ ಮಹಾತ್ಮರವರೇ ಆಯುಷ್ಯವನ್ನ ಮುಂದೆ ಹೂಡಲಿಕ್ಕೆ ಬರ್ತಾರೆ ಹೊರತು ನರಮಾನವರಿಂದ ಎಂದಿಗೂ ಬರುವುದಿಲ್ಲ ಬಂಧುಗಳೇ. ಕೇವಲ ನರಮಾನವರು ಭಗವಂತ ಕೊಟ್ಟ ವರಜ್ಞಾನಿಗಳು
ಸಂತ ಮಹಾತ್ಮರು ಬಂಧುಗಳೇ.
ಅದಕ್ಕ ವೀರ ವಿರಾಗಿ ತತ್ವ ಶಿಖಾಮಣಿ
ಅಕ್ಕ ಮಹಾದೇವಿ ಎಷ್ಟು ಚಂದ ಹೇಳ್ತಾರೆ ಬಂಧುಗಳೇ.
ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಎಂಬತ್ನಾಲ್ಕು ಲಕ್ಷ ಯೋನಿಗಳಿಗೆ ಬಂದೇ ಬಂದೆ, ಭಾರತ ಭವಂಗಳಲ್ಲಿ ಉಂಡೇ ಉಂಡೆ.
ಹಿಂದಿನ ಜನ್ಮದಲ್ಲಿ ಏನಾದರೂ ಆಗಲಿ ಮುಂದಿನ ಜನ್ಮ ಕರುಣಿಸಾಗೋ ದೇವ ಅಂತ ಬರೀತಾಳೆ ಅಲ್ಲ ಅಕ್ಕ ಮಹಾದೇವಿ.
ಹಿಂದಿನ ಜನ್ಮದೊಳಗ ಎಷ್ಟು ಜನ್ಮದೊಳಗ ಏನಾಗಿ ಹುಟ್ಟಿ ಬಂದೀನಿ ನೆನಪಿಲ್ಲ. ಹುಳಾಗಿ ಹುಟ್ಟಿರಬಹುದು, ಕ್ರಿಮಿಕೀಟಗಳಾಗಿ ಹುಟ್ಟಿ ಹುಟ್ಟಿರಬಹುದು, ಪ್ರಾಣಿಗಳಾಗಿ ಹುಟ್ಟಿರಬಹುದು, ಪಕ್ಷಿಗಳಾಗಿ ಹುಟ್ಟಿರಬಹುದು, ಅಥಾವುದು ನನಗೆ ನೆನಪಿಲ್ಲ. ಈ ಜನ್ಮದೊಳಗ
ಮಾನವಳಾಗಿ ಹುಟ್ಟಿ ನಾ ಬಂದೀನಿ,
ಮಾನವನಾಗಿ ನಾ ಹುಟ್ಟಿ ಬಂದೀನಿ ಅಂದ ಬಳಿಕ ಒಳ್ಳೆಯ ಹಾದಿಯತ್ತ ಕರೆದುಕೊಂಡು ಹೋಗು, ಸಂತ ಮಹಾತ್ಮರ ವಚನಗಳನ್ನ ಕೇಳುವಂತದ್ದನ್ನ ಮಾಡು, ಒಳ್ಳೆಯ ಹಾದಿಯತ್ತ ಕರೆದುಕೊಂಡು ಹೋಗಿ ಭಗವಂತನನ್ನ ಮುಟ್ಟುವಂಥದ್ದು ಮುಕ್ತಿಯ ಪಥವನ್ನು ಕೊಡು ಹೋದೇವ ಅಂತ ಬಿಡ್ತಾಳೆ
ಭಗವಂತನಲ್ಲಿ ಅಕ್ಕ ಮಹಾದೇವಿ ಸಹಿತವಾಗಿ ಮಲ್ಲಮಾಂಬೆ ಜ್ಯೋತಿಗಳನ್ನ ರೆಡಿ ಇಟ್ಕೊಳ್ರಮ್ಮ.
ಮಲ್ಲಮಾಂಬೆ ಹೆತ್ತ ಅತ್ತೆ ಮಾವರನ್ನ ಸುಗೀರಪ್ಪ ಸುಗೀರವ್ವ ಶಿವಬಸವ್ವ
ಎಲ್ಲರನ್ನ ದಂಪತಿಗಳನ್ನ ಕರೀತಾಳೆ.
ರೆಡಿ ಇಟ್ಕೊಳ್ರಿ. ಎಲ್ಲ ದಂಪತಿಗಳನ್ನ ಕರೆದುಕೊಂಡು ಮುಂದ ನೀವು ಬಂದ್ರಿ. ನನ್ನ ಗೆಳತಿ ನನ್ನ ಗೆಳತಿ ಕೈಲಾಸದೊಳಗ ನನ್ನ ಕಲ್ಯಾಕತ್ತಾಳ,
ನಾನಿನ್ನು ಹೋಗ್ತೀನಿ. ಮಲ್ಲಮ್ಮ
ಯಾವಾಗ ನಾನಿನ್ನು ಹೋಗ್ತೀನಿ ಅಂತ ಮಲ್ಲಮ್ಮ ಹೇಳಿದ್ರು. ಯಾವಾಗ ತಾಯಿ ಹೋಗಬೇಡ, ಈ ಈ ಸಣ್ಣ ವಯಸ್ಸಿನ ಹೆಣ್ಣು ಮಕ್ಕಳಿಗೆ
ನೀತಿ ಪಾಠವಾಗಬೇಕು, ನೀ ಹೇಳಿದ ಮಾತುಗಳು ಮಹಾಪ್ರಾಣಗಳಾಗಬೇಕು,
ನೀ ಹೇಳಿದ ಮಾತುಗಳು ವೇದ ಉಪನಿಷತ್ತುಗಳಾಗಬೇಕು.
ನಿನ್ನ ಮಾತುಗಳನ್ನ ನಿನ್ನ ಪುರಾಣಗಳನ್ನ ಯಾರು ಕೇಳ್ತಾರ, ಯಾರು ನುಡಿತಾರ, ಯಾರು ಧ್ಯಾನ ಮಾಡ್ತಾರ, ಒಳ್ಳೆಯ ಹಾದಿಯತ್ತ ಅತ್ತೆ ಮಾವನ ಬಳಿ ಪ್ರೀತಿ ವಾತ್ಸಲ್ಯದಿಂದ ತುಂಬಿಕೊಂಡು ಹೋಗುವಂತ ಗುಣವನ್ನ ಕೊಡುವಂತ ಬೇಡ್ತಾರೆ ಮುಂದೆ ಕೂತಿರ್ತಕ್ಕಂಥ ದಂಪತಿಗಳು.
ಜೀವನದೊಳಗೆ ಸಂಸಾರದೊಳಗೆ ಹೆಂಗ ಬದುಕಬೇಕು ಒಂದಿಷ್ಟು ಯವ್ವ ಮಲ್ಲಮ್ಮವ್ವ ಒಂದಿಷ್ಟು ಹಿತನುಡಿಗಳನ್ನ
ಹೇಳು, ಒಂದಿಷ್ಟು ಹಿತನುಡಿಗಳನ್ನು ಹೇಳಕ್ಕೆ ಮುಂದೆ ಕೂತು ಬೇಡದು. ಬೇಡಿದಾಗ ಎಲ್ಲರೂ ಸೇರಿ ದೀಪ ಮುಂದಮ್ಮ ಯಾರ್ಯಾರು ತಮ್ಮಂದಿರಿ ಇಲ್ಲಿ ಬರೀ ಕಡೆ ಹಚ್ಕೊಳ್ಳಂತ ಪ್ರಯತ್ನ ಮಾಡಿ.
ಹೇಳುವಂದಾಗ ಹೇಳ್ತಾಳೆ,
ನಾನು ಹೇಳುವಷ್ಟು ದೊಡ್ಡವಳಲ್ಲ,
ನಾನು ಹೇಳುವಷ್ಟು ಜ್ಞಾನಿಯೂ ಅಲ್ಲ. ಶ್ರೀಶೈಲ ಮಲ್ಲಿಕಾರ್ಜುನ ನನ್ನ ಮಸ್ತಕದೊಳಗೆ ಎಷ್ಟು ವಿಷಯಗಳನ್ನ ಕೊಟ್ಟು ನುಡಿಸ್ತಾನೆ
ಅಷ್ಟು ವಿಷಯಗಳನ್ನ ಹೇಳಕ್ಕೆ ಪ್ರಯತ್ನ ಪಡುತ್ತೀನಿ ಅಂತಾಳೆ ಮಲ್ಲಮಾಂಬೆ.
ಹಿರಿಯರಿಗೆ ವಂದಿಸಿ ಮನೆಯೊಳಗೆ ಮೊದಲು ನಡೆಯಿರಿ. ಭಕ್ತಿಯಿಂದ ನಯವಿನಯದಿಂದ ದೇವರ ಧ್ಯಾನವನ್ನ ಮಾಡಿ. ಮನೆಯೊಳಗೆ ಹಿರಿಯರು ಏನಾದರೂ ಹೇಳಿದಾಗ ಅವರಿಗೆ ಎದುರು ಮಾತುಗಳನ್ನಾಡದೆ ಅವರು ಹೇಳಿದಂಗೆ ನೀವು ಕೇಳ್ಕೊಂತ ಬಹಳ ಚಂದ ಹೋಗ್ರಿ ಅಂತ ತಿಳ್ಕೊಂಡು ಧ್ಯಾನವನ್ನ ಮಾಡುತ್ತಾ ಹೊಂಟಾಳೆ. ಹೀಗಿರುವಂತಹ ಸಂದರ್ಭದೊಳಗ ದಂಪತಿಗಳೆಲ್ಲರೂ ಕುಳಿತುಕೊಂಡಾರೆ. ಯವ್ವ ಮಲ್ಲಮಾಂಬೆ, ನಮ್ಮಗಳ ಎಲ್ಲರಿಗೂ ಶ್ರೀಶೈಲ ಮಲ್ಲಿಕಾರ್ಜುನನ
ದರ್ಶನ, ಪ್ರತ್ಯಕ್ಷ ದರ್ಶನ ಆಗಬೇಕು ಅಂತ ಕೇಳ್ತಾರೆ ಮಲ್ಲಮಾಂಬೆಯನ್ನ.
ಯಾವಾಗ ಇಡೀ ಭಕ್ತ ಸಮೂಹವೇ ಶ್ರೀಶೈಲ ಮಲ್ಲಿಕಾರ್ಜುನನ ಪ್ರತ್ಯಕ್ಷ ದರ್ಶನ ಆಗಬೇಕಂತ ಕೇಳಿದಾಗ ಮಲ್ಲಮಾಂಬೆ ಮತ್ತ ಶ್ರೀಶೈಲ ಮಲ್ಲಿಕಾರ್ಜುನನ ಧ್ಯಾನವನ್ನ ಮಾಡ್ತಾಳೆ.
ಆ ಮಲ್ಲಮಾಂಬೆಯ ಭಕ್ತಿಗೆ ಒಲಿದು
ಶ್ರೀಶೈಲ ಮಲ್ಲಿಕಾರ್ಜುನ ಅಲ್ಲಿ ಸೇರಿರುವಂತ ದಂಪತಿಗಳೆಲ್ಲರಿಗೆ ಮತ್ತು ಮರಳಿ ಪ್ರತ್ಯಕ್ಷ ದರ್ಶನವನ್ನು ಕೊಡ್ತಾನೆ.
ಬಂಧುಗಳು ಪ್ರತ್ಯಕ್ಷ ದರ್ಶನವನ್ನ ಕೊಡ್ತಾನೆ. ಯಾವಾಗ ದರ್ಶನ ಆಯ್ತು, ಮಲ್ಲಮಾಂಬೆ ನಿಮ್ಮಿಂದ ದರ್ಶನ ಆಯಿತು,
ನಿಮ್ಮಿಂದ ಊರು ಪಾವನ ಮಲ್ಲಮಾಂಬೆ, ನಿನ್ನಿಂದ ತವರ ಮನೆ ಪಾವನ, ನಿನ್ನಿಂದ ಗಂಡನ ಮನೆ ಪಾವನ, ಹೆಣ್ಣಿನ ಕುಲ ಇಡೀ ಜಗತ್ತು ಪಾವನವಾಯಿತು. ರೆಡ್ಡಿಯರ ಕುಲ ವಂಶವೆಲ್ಲವೂ ಸಹಿತವಾಗಿ ಬಡತನದಲ್ಲಿರ್ತಕ್ಕಂಥವರಿಗೆ ಶ್ರೀಮಂತಿಕೆ ಜೀವನವನ್ನು ಕೊಟ್ಟು ಕರುಣಿಸು. ಎಲ್ಲರೂ ಕಷ್ಟ ಅಂತ ಯಾರು ಬರ್ತಾರೆ, ದುಃಖ ಅಂತ ಯಾರು ಬರ್ತಾರೆ, ಜಗತ್ತನ್ನ ಕಾಯಿ ಅಂತ ತಿಳ್ಕೊಂಡು ಮಲ್ಲಮಾಂಬೆ ಬೇಡಿದಳು. ನಿನ್ನ ಭಕ್ತಿಗೆ ತಥಾಸ್ತು
ಅಂತ ತಿಳ್ಕೊಂಡು ಮಲ್ಲಮಾಂಬೆ ಹೇಳಿದ. ತಾಯಿ ನಂತರದೊಳಗೆ ಶ್ರೀಶೈಲ ಮಲ್ಲಿಕಾರ್ಜುನ ಅದೃಶ್ಯನಾಗಿ ಹೋಗ್ತಾನೆ. ಮಲ್ಲಮಾಂಬೆ ಧ್ಯಾನದೊಳಗ ಲಿಂಗ ಪೂಜೆಯನ್ನ ಮಾಡುತ್ತ ಲಿಂಗ ಪೂಜೆಯೊಳಗ ಧ್ಯಾನಾಸಕ್ತಳಾಗಿ ಕೂತಾಳೆ.
ಯಾವಾಗ ಲಿಂಗ ಪೂಜೆಯೊಳಗೆ ಧ್ಯಾನಾಸಕ್ತವಾಗಿ ಕುಳಿತುಕೊಂಡಳು, ಪೂಜೆ ಮಾಡುವುದನ್ನ ಎಲ್ಲ ದಂಪತಿಗಳು ಏಳು ನೋಡ್ತಾ ಇದ್ದಾರೆ.
ಆ ತಾಯಿ ಲಿಂಗದೊಳಗ ಹೆಂಗ ಬೆರೀತಾಳೆ ಅನ್ನೋದಕ್ಕ.